Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದೇನ್ ಜೀಪೋ ಅಥವಾ ಕುರಿ ತುಂಬಿದ ವಾಹನವೋ ಎನ್ನುವಂಥ ಅನುಮಾನ ಮೂಡುತ್ತೆ. ಯಾಕಂತ ಹೇಳಿದ್ರೆ ಈ ದೃಶ್ಯ ನೋಡಿದ್ರೆ ನಿಜಕ್ಕೂ ನೀವು ಗಾಬರಿ ಆಗೋದು ಪಕ್ಕ. ಹದಿನಾರು ಆಸನಗಳ ಜೀಪ್ನಲ್ಲಿ ಅರವತ್ತು ಮಂದಿ ಪ್ರಯಾಣ ಮಾಡಿದ್ದಾರೆ, ಬರೋಬ್ಬರಿ ಅರವತ್ತು ಮಂದಿ. ಸಾರಿಗೆ ಸೌಲಭ್ಯವಿಲ್ಲದೆ ಬುಡಕಟ್ಟು ಜನಾಂಗದವರು ಈ ರೀತಿಯಾಗಿ ಪಾಪ ಪರದಾಟವನ್ನ ನಡೆಸಿದ್ದಾರೆ. ರಾಜಸ್ಥಾನದ ಬಂಜಾರ ಜಿಲ್ಲೆಯಲ್ಲಿ ಕಂಡುಬಂದಂಥ ದೃಶ್ಯ ಇದು. ಇದು ಜೀಪ್ ಆದ್ರೆ ನೋಡಿದ್ರೆ ತಕ್ಷಣ ಗೊತ್ತಾಗೋದು ನಿಮಗೂ ಕೂಡ ಡೌಟೆ. ಆನಂದಪುರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಾಹನದ ಬ್ಯಾನೆಟ್ ಡೋರ್ ಮೇಲೂ ಪಾಪ ಕುಳಿತು ಪ್ರಯಾಣವನ್ನ ಬೆಳೆಸಿದ್ದಾರೆ. ಬಹುಶಃ ಈ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇದ್ದಿದ್ರೆ ಅವ್ರು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ರು ಅಲ್ವಾ? ಡೋರ್ ಮೇಲೂ ಕುಳಿತು ಪ್ರಯಾಣವನ್ನ ಮಾಡಿದ್ದಾರೆ. ಚಾಲಕನ ಬಾಗಿಲಿನ ಮೇಲೂ ಕೂಡ ಪ್ರಯಾಣಿಕರು ನೇತಾಡ್ತಾ ಇದ್ದಾರೆ. ಅರವತ್ತು ಜನ ಅಂದ್ರೆ ಏನ್ ತಮಾಷೆನ? ಭಯವಿಲ್ಲದೆ ಪಾಪ ವೃದ್ಧರು, ಮಹಿಳೆಯರು, ಚಿಕ್ಕ ಮಕ್ಕಳು ಪ್ರಯಾಣವನ್ನ ಬೆಳೆಸಿದ್ದಾರೆ. ಈ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಜೀಪು ಅಥವಾ ಅದು ಎಷ್ಟರ ಮಟ್ಟಿಗೆ ಜನ ಇದ್ದಾರೆ ಅಂದ್ರೆ ಅದು ಜೀಪ್ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಜನರನ್ನ ತುಂಬಿಕೊಂಡು ಆ ಜೀಪ್ ತನ್ನ ಪ್ರಯಾಣವನ್ನ ಆರಂಭ.